ಎಲ್ರಿಗೂ ನಮಸ್ಕಾರ, welcome to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ ಸ್ನೇಹಿತರೆ. ಇವತ್ತು ಹಸುನ ಒಂದು ದಿವಸ ಅಂದ್ರೆ ನಾವು ಹಸು ಜೊತೆ ಯಾವ ತರ ಬೆರಿಬೇಕು, ಹಸುಗೆ ಯಾವ ತರ ನಾವು ತಿಂಡಿ ಕೊಡಬೇಕು, ಯಾವ ತರ ಮೇವು ಕೊಡಬೇಕು, ಎಷ್ಟು ಕೆಜಿ ಕೊಡಬೇಕು, ಮತ್ತೆ ಎಷ್ಟು ಪ್ರಮಾಣದಲ್ಲಿ ನಾವು ತಿಂಡಿ ಕೊಡ್ಬೇಕಾಗುತ್ತೆ, ಆ ತಿಂಡಿ ಒಳಗೆ ನಾವು ಏನೇನು ಎಕ್ಸ್ಟ್ರಾ ಅಡಿಷನಲ್ ಆಗಿ ವಸ್ತುಗಳನ್ನ ಆ್ಯಡ್ ಮಾಡ್ಬೇಕಾಗುತ್ತೆ, ಮತ್ತೆ ಎಷ್ಟು ಟೈಮಿಂಗ್ಸ್ ಅಲ್ಲಿ ನಾವು ಹಸುಗೆ ಮೇವು ಕೊಡಬೇಕು, ತಿಂಡಿ ಕೊಡಬೇಕು, ನೀರು ಕುಡಿಸ್ಬೇಕು ಅಂತ ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತೀನಿ ಸ್ನೇಹಿತರೆ. ಬನ್ನಿ ಉದಾಹರಣೆಗೆ ತಗೊಳ್ಳೋಣ. ಉದಾಹರಣೆಗೆ 10 ಹಸು ಇರ್ತವೆ. 10 ಹಸು ಇದ್ದಾಗ ಆ ಹಸುಗಳಿಗೆ ನಾವು ಬೆಳಗ್ಗೆ ಎದ್ದ ತಕ್ಷಣನೇ ಫಸ್ಟು ಅಲ್ಲಿ ಬಿದ್ದಿರೋಂಥ ತಪ್ಪೆಲ್ಲನ ಕ್ಲೀನ್ ಮಾಡಬೇಕು ಸ್ನೇಹಿತರೆ. ಹಾಲು ಕರಿಯೋಕ್ಕಿಂತ ಮುಂಚೆ ಎಲ್ಲ ಹಸುನ ಕೊಟ್ಟಿಗೆ ಎಲ್ಲಾನು ನೀಟಾಗಿ ತೊಳ್ಕೊಂಡು ರೆಡಿ ಮಾಡ್ಕೋಬೇಕು. ತೊಳೆದು ರೆಡಿ ಮಾಡಿ ಅದಕ್ಕೆ ಹಸು ಮುಂದಗಡೆ ತಿಂಡಿ ಹಾಕ್ಬೇಕು ಸ್ನೇಹಿತರೆ. ನೀವೇನ್ ಫೀಡ್ ಮಡಿಕೊಂಡಿರ್ತೀರ ಅತ್ಯುತ್ತಮ ಗುಣಮಟ್ಟದ ಫೀಡ್ ಯೂಸ್ ಮಾಡಿ, ಯಾವುದೇ ಕಳಪೆ ಫೀಡ್ ಯೂಸ್ ಮಾಡಕ್ ಹೋಗ್ಬೇಡಿ. ನಿಮ್ಮ ನಿಮ್ಮ ಲೋಕಲಲ್ಲಿ ಯಾವ್ದಾವ್ದು ಸಿಗ್ತದೆ ನೋಡ್ಕೊಂಡು ಅತ್ಯುತ್ತಮವಾಗಿರೋದಂಥದ್ನೇ ನೀವು ಅದಕ್ಕೆ ಸಜೆಷನ್ ಮಾಡಿ. ಹಸುಗಳಿಗೆ ಫೀಡ್ ಹಾಕ್ಬೇಕಾದ್ರೆ ಸ್ನೇಹಿತರೆ ಕೆಲವೊಂದು ಐಟಮ್ ಆ್ಯಡ್ ಮಾಡ್ಬೇಕಾಗತ್ತೆ. ಒಂದು ಚೂರು ಸುಣ್ಣ, ಅಡಿಗೆ ಮಾಮೂಲಿ ಸುಣ್ಣ ನಾವು ಎಲಡಿಕೆ ಹಾಕತ್ತೀವಲ್ಲ ಅದೇ ಸುಣ್ಣನ ಒಂದು ಚೂರು ಇಷ್ಟೇ ಇಷ್ಟು ಸುಣ್ಣನ ನಾವು ತಿಂಡಿ ಒಳಗೆ ಹಾಕ್ಬೇಕು. ಮತ್ತೆ ಅದ್ರ ಜೊತೆಗೆ ಒಂದು ಟೀ ಸ್ಪೂನ್ಗಿಂತ ಕಮ್ಮಿ ಹಾಕಿದ್ರು ನಡೀತದೆ ಸೋಡಾ, ಅಡಿಗೆ ಸೋಡಾ ಅದ್ರೊಳಗೆ ಮಿಕ್ಸ್ ಮಾಡಬೇಕು. ಮತ್ತೆ ಮಿನರಲ್ ಮಿಕ್ಸ್ಚರ್, ಈ ಮೂರು ಐಟಮ್ ಕಂಪಲ್ಸರಿ ಫಾರ್ಮ್ ಅಲ್ಲಿ ಇರುವಂತ ಹಸುಗಳಿಗೆ ಬೇಕೇ ಬೇಕು. ಈ ಮೂರು ಐಟಮ್ಗಳನ್ನ ಅದಕ್ಕೆ ನೀವು ಮಿಕ್ಸ್ ಮಾಡಿ ಹಸುಗೆ ನೀವು ಬಾನಿ ಅಥವಾ ನೀವೇನು ತಿಂಡಿ ಕೊಡ್ತೀರಾ ಆ ತಿಂಡಿ ನೀವು ಕೊಡ್ಬೋದು. ಕೊಟ್ಟ ತಕ್ಷಣ ನೀವು ಅದ್ರ ಮುಂದೆ ನೀವು ಮಡಗಿರ್ತೀರಾ, ತಿಂಡಿ ಎಲ್ಲ ತಿನ್ಕೋತದೆ, ನೀವು ಹಾಲು ಕರಿಯಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಹಾಲು ಕರೆದ ತಕ್ಷಣನೇ ನೀವು ಮೇವು ಹಾಕ್ಬೇಕು ಸ್ನೇಹಿತರೆ. ಯಾವುದೇ ಹಸು ಕೂಡ ಹಾಲು ಕರೆದ ತಕ್ಷಣನೇ ಮನೆ ಕೆಳಗೆ ಬಿಡಬಾರ್ದು ಹಸುನ. ಆ ಮನೆ ಕೆಳಗೆ ಬಿಡಬಾರ್ದು ಅಂದ್ರೆ ಆ ಹಸು ಹಾಲು ಕರಿಯಕ್ಕಿಂತ ಮುಂಚೆನಾರು ಹಾಕಿ ತಿಂಡಿ ತಿನ್ಕೊಂಡ ತಕ್ಷಣ, ಇಲ್ಲ ಹಾಲು ಕರೆದು ನೀವು ಮೇವು ಹಾಕ್ಬೋದು. ನಿನ್ನ ನೀವು ಮೇವು ಒಂದು ಹಸುಗೆ 18 kg ಮೇವು ಹಾಕ್ಬೇಕು. ಅದ್ರಲ್ಲಿ ನೀವು ಒಣ ಹುಲ್ಲು ಹಸಿ ಹುಲ್ಲು ಎಲ್ಲ ಸೇರಿ 18 ಆರು ಹಾಕ್ಬೋದು, ಇಲ್ಲ ಸಪ್ರೇಟಾಗಿ ನೀವೇನ್ ಡಿವೈಡ್ ಮಾಡ್ಕೊಂಡು ಹಾಕಬಹುದು ಸ್ನೇಹಿತರೆ. ನಾವು ಹಾಕ್ತಾ ಇದ್ದಿದ್ದು ನಾವೇನು ಒಣ ಮೇವೇನು ನಮ್ಮ ಹತ್ರ ಸಿಗ್ತಿರ್ಲಿಲ್ಲ, ನಾವು ಆಲ್ಮೋಸ್ಟ್ ಹಸಿ ಮೇವು ಏನು ನಾವು ಸೈಲೇಜ್ ಮಾಡ್ಕೋತಾ ಇದ್ದು ಆ ಸೈಲೇಜ್ನ ನಾನು 18 kg ಬೆಳಗ್ಗೆ ಹೊತ್ತು ಹಾಕಿವೆ, ಸಂಜೆ ಹೊತ್ತು 18 kg, ಬೆಳಗ್ಗೆ ಹೊತ್ತು 18 kg ನಾವು ಮೇವು ಹಾಕ್ಬೇಕು. ನೀವು ಈ ತರ ಮೆಥಡ್ ಯೂಸ್ ಮಾಡಿ ನೋಡಿ ಒಂದ್ಸತಿ, ಒಂದು 15-20 ದಿವಸ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಇನ್ನ ಮೇವು ಹಾಕಿದ ತಕ್ಷಣನೇ ನಾವು ಏನ್ ಮಾಡ್ತೀವಿ, ಹಾಲೆಲ್ಲ ಕರ್ದಾಗಿರ್ತದೆ, ಹಸು ಆರಾಮಾಗಿ ಮನೆ ಕಾಳಲ್ಲ, ಮೇವು ತಿಂತಾ ಇರ್ತದೆ. ಮೇವು ತಿಂದು ಅದು ಮೇವು 8ರಿಂದ 8:30 ಬೆಳಗ್ಗೆ ಅಷ್ಟರೊಳಗೆ ಮೇವೆಲ್ಲ ತಿಂದಿರ್ಬೇಕು ಸ್ನೇಹಿತರೆ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ 8 ಗಂಟೆ ಮೇಲೆ ಅಥವಾ 9 ಗಂಟೆ ಮೇಲೆ ಹಸು ತಿರ್ಗಾ ನಾವು ಮೇವು ಹಾಕಿ 9 ಗಂಟೆಗೆ ಮೇವು ಹಾಕಿ ಅದು 12 ಗಂಟೆ ಗಂಟೆ ತಿಂದು ಮತ್ತೆ ನೀರು ಕುಡಿದು ಅದು ಮಲ್ಕಾಡಲ್ಲ. ಮಲ್ಕಾಡಿದ್ರೆ ಹಾಲು ಇಳುವರಿ ಜಾಸ್ತಿ ಆಗುತ್ತೆ. ಅದರಿಂದ ನೀವು ಟೈಮಿಂಗ್ಸು ಪಕ್ಕ ಫಾಲೋ ಮಾಡಬೇಕು. ಪ್ರತಿ ದಿವಸನೂ ಕೂಡ ಟೈಮಿಂಗ್ಸ್ ಮಿಸ್ ಮಾಡಂಗಿಲ್ಲ. ಫಾರ್ಮ್ ಅಲ್ಲಿರೋರು ನೀವೇನ್ ಮಾಡ್ಬೇಕು, ಅಟ್ಲೀಸ್ಟ್ 9 ಗಂಟೆ ಒಳಗೆ ಹಸು ಮೇವೆಲ್ಲ ತಿಂದು ನೀರ್ ಕುಡ್ದಿರ್ಬೇಕು. ಬೆಳಗ್ಗೆ 9 ಗಂಟೆ ಹೊತ್ತಿಗೆ ಮೇವೆಲ್ಲ ತಿಂದು ನೀರ ಕುಡ್ದಿರ್ಬೇಕು. ಮತ್ತೆ ಹಸು ಪಕ್ಕ ನೀವು ಹೋಗಂಗಿಲ್ಲ. 9 ಗಂಟೆ ಆದ್ಮೇಲೆ ನೀರೆಲ್ಲ ಕುಡ್ಸಾದ್ಮೇಲೆ ಒಂದ್ಸತಿ ತಪ್ಪೆ ಎಲ್ಲಾನು ಬಾಚ್ಕೊಬಿಡಿ. ಮತ್ತೆ ನೀವು ಹಸು ತಕ್ ಹೋಗ್ಬೇಡಿ ದಯಮಾಡಿ. ಯಾಕೆ ಅಂದ್ರೆ ನೀವು ಹಸು ತಗೆ ಸಣ್ಣ ಸಣ್ಣದು ಹೋಗ್ತಲೇ ಇದ್ರೆ ಹಸುಗೆ ಡಿಸ್ಟರ್ಬ್ ಆಗುತ್ತೆ, ಅದು ಹಾಲು ಇಳುವರಿಗೆ ನಿಮ್ಗೆ ಸಮಸ್ಯೆ ಆಯ್ತದೆ. ಅದು ಒಬ್ಬ ಮನುಷ್ಯರು ಹಸು ತಗ ಹೋದ ತಕ್ಷಣನೇ ಏನೋ ಹಾಕ್ತಾರೇನೋ, ಇಲ್ಲ ಏನೋ ಏನ್ಕೋ ಬಂದವ್ರೇನೋ ಅಂತ ಅದು ಗಾಬರಿ ಪಡ್ತದೆ. ಅದಕ್ಕೆ ಗಾಬರಿ ಆಗಂಗಿಲ್ಲ ಹಸು. ಹಸು ಅದು ಗೊತ್ತಾಗಬೇಕು, ನಾನು 9 ಗಂಟೆ ಗಂಟೆ ಮಾತ್ರ ನನಗೆ ಕೆಲಸ, 9 ಗಂಟೆ ಮೇಲೆ ನನಗೆ ಏನೂ ಹಾಕಲ್ಲ ಇವರು, 9 ಗಂಟೆ ಹೊತ್ತಿಗೆ ತಿನ್ಕೋಬೇಕು, ಆಮೇಲೆ ನನ್ನ ಕೆಲಸ ಏನು ನೆಕ್ಸ್ಟ್ 4-5 ಗಂಟೆ ಹೊತ್ತಿಗೆ ಹಾಲು ಕೊಡಕ್ಕೆ ನಾನು ರೆಡಿ ಆಗಿರ್ಬೇಕು ಅಂತ ಅದು ಗೊತ್ತಾಗುತ್ತೆ ಸ್ನೇಹಿತರೆ. ನೀವು 9 ಗಂಟೆ ಮೇಲೆ ಹಸು ಸವಾಸ್ಗೆ ಹೋಗ್ಬೇಡಿ. ಫಾರಂ ಅಲ್ಲಿರೋ ಎಸ್ಪೆಷಲಿ ನಾನು ಹೇಳ್ತಾ ಇರೋದು ಹಳ್ಳಿ ಜನಕ್ಕಲ್ಲ, ಫಾರಂ ಮಾಡ್ತಾರಲ್ಲ 10 ಹಸು, 20 ಹಸು, 30 ಹಸು, 40 ಹಸು ಅಂತರಿಗೆ ಮಾತ್ರ ಇದು ಅಳವಡಿಕೆ ಮಾಡ್ಕೋಬೇಕು. ಆಮೇಲೆ ನೀವು ಎಲ್ಲ ನೀರೆಲ್ಲ ಕುಡ್ಸಾಗುತ್ತು, ಮುಗ್ದೋಯ್ತಿನ ಕತೆ. ಇನ್ನ ನೀವು ಫಸ್ಟ್ ಕ್ಲಾಸ್ ಆಗಿ ಆರಾಮಾಗಿ ನಿಮ್ಗೆ ಏನೈತೆ ಇಂಡಿವಿಜುವಲ್ ಕೆಲಸ ಮಾಡ್ಕೊಳ್ಳಿ. ಅದಾದ್ಮೇಲೆ 1 ಗಂಟೆಗೆ ಒಂದ್ಸತಿ ಬನ್ನಿ, ಅಲ್ಲಿರೋಂಥ ತಪ್ಪೆಗಳೆಲ್ಲ ತೆಗೆದಾಕ್ಬಿಟ್ಟು ಮತ್ತೆ ಒಂದ್ಸತಿ ನೀರ್ ತೋರಿಸಿ. ಕೆಲವು ಹಸುಗಳು ನೀರ್ ಕುಡಿತವೆ, ಕೆಲವೊಂದು ಹಸು ನೀರ್ ಕುಡಿಯಲ್ಲ, ಆಯ್ತಾ? ಅದಾದ್ಮೇಲೆ ಮಧ್ಯಾಹ್ನ ಟೈಮಲ್ಲಿ ಬಿಸಿಲು ಜಾಸ್ತಿ ಇದ್ರೆ ಮೈ ಮೇಕೆಲ್ಲ ನೀರ್ ಹೊಡೀರಿ ಒಂದ್ ರೌಂಡು, ಸ್ವಲ್ಪ ಕೂಲ್ ಆಯ್ತವ ಹಸು. ಡೈಲಿ ಬಿಸಿಲಿದ್ದಾಗ ಮಾತ್ರ, ಚಳಿಗಾಲದಲ್ಲಿ ನೀರು ಹೊಡಿಯಕ್ ಹೋಗ್ಬೇಡಿ. ಯಾಕೆಂದ್ರೆ ಆಟೋಮೆಟಿಕಲ್ ಟೆಂಪರೇಚರ್ ಅದು ಮೇಂಟೈನ್ ಮಾಡ್ತಾ ಇರ್ತದೆ ಹಸು. ಬಿಸಿಲು ಕಾಲದಲ್ಲಿ ಹೆವಿ ಬಿಸಿಲಿದ್ದಾಗ ಸ್ವಲ್ಪ ನೀರು ಅದಕ್ಕೆ ಬೇಕಾಗುತ್ತೆ. ಮಧ್ಯಾಹ್ನದ ಹೊತ್ತು ಒಂದ್ ಟೈಮ್ ನೀರ ಹಾಕ್ಬಿಡಿ. ಇನ್ನ ಎಲ್ಲ ತಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಇನ್ನ ಮತ್ತೆ ಅದ್ರ ಪಕ್ಕಕ್ಕೆ ಹೋಗ್ಬೇಡಿ. ಇನ್ನೇಂದ್ರೆ ಸಂಜೆ 5 ಗಂಟೆಗೆ ನೀವು ಹಸು ಪಕ್ಕ ಹೋಗ್ಬೇಕಾಗುತ್ತೆ. 5 ಗಂಟೆಗೆ ಹೋಗಿ ಮಾಮೂಲಿ ಬೆಳಗ್ಗೆ ಹೆಂಗ್ ಮಾಡಿದ್ರೆ ತಪ್ಪೆಲ್ಲ ಬಾಚಾಕ್ಬಿಟ್ಟು ಮತ್ತೆ ತಿಂಡಿ ಹಾಕಿ, ತಿಂಡಿಗೆ ಸೇಮು ಸುಣ್ಣ, ಸೋಡಾ, ಮಿನರಲ್ ಮಿಕ್ಸರ್ ಇವು ಕಂಪಲ್ಸರಿ. ಇದಾಕ್ ಹಾಕ್ಬಿಟ್ಟು ಎಲ್ಲ ತಿನ್ಕೊಂಡಾದ್ಮೇಲೆ ಮತ್ತೆ ನೀವು 18 kg ಮೇವು ಅದ್ರೊಳಗೆ ಹಾಕ್ಬೇಕಾಗುತ್ತೆ. 18 kg ಮೇವು ಹಾಕಿದ್ಮೇಲೆ ಅದು ತಿನ್ಕತ್ತದೆ. ಮತ್ತೆ ಹಾಲು ಕರ್ಕೊಳ್ಳಿ, ಮತ್ತೆ ಹಾಲು ಕರ್ದೆಲ್ಲ ರೆಡಿ ಆದ ತಕ್ಷಣನೇ ನೀರ್ ಕುಡಿಸಿ ಅದ ಬಿಟ್ಬಿಡಿ. ಇನ್ನ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಸ್ನೇಹಿತರೆ, ಫಾರಮಲ್ಲಿ ಹಸು ಹಾಲು ಕೊಡ್ಬೇಕಾದ್ರೆ ಲಾಸ್ ಆಗೇ ಕಾಣಿಸೋದು. ಹಸು ಹಾಲು ಕೊಡ್ಬೇಕಾದ್ರೆ ಒಂದ್ ಸ್ವಲ್ಪ ಲಾಸ್ ಆಗಿರ್ತದೆ, ಸ್ವಲ್ಪ ಬಾಡಿ ವೀಕ್ ಆಗಿರ್ತದೆ. ಯಾಕೆಂದ್ರೆ 15-16 ಲೀಟರ್ ಹಾಲು ಕೊಡ್ಬೇಕು ಅಂದಾಗ ಅದು ವೀಕ್ನೆಸ್ ಬಂದೇ ಬರುತ್ತೆ ಸ್ನೇಹಿತರೆ. ಅದಕ್ಕೆ ನೀವು ಅಡಿಷನಲ್ ಟಾನಿಕ್ ಹಾಕ್ತಾ ಇರ್ತೀರಿ. ಒನ್ ಟೈಮು ಓಸ್ಟೋವ್ಯಾಟ್ ಅಂತ ಇದೆಯಲ್ಲ 16 ಹಾಕ್ಬೋದು, ಇಲ್ಲ ನಿಮ್ಗೆ ಲೋಕಲ್ ಅಲ್ಲಿ ಏನೇನ್ ಸಿಗ್ತದೆ ಟಾನಿಕ್ ಡಾಕ್ಟರ್ ಸಜೆಷನ್ ಕೊಡ್ತಾರೆ, ಅದ್ರ ಮೇಲೆ ನೀವು ಟಾನಿಕ್ ಯೂಸ್ ಮಾಡ್ಕೊತೀರಿ. ನೀವು ಆ ಥರ ಯೂಸ್ ಮಾಡಿದ್ರೆ ನಿಮ್ಗೆ ಅತ್ಯುತ್ತಮವಾಗಿ ಹಾಲಿನ ಇಳುವರಿ ಬರ್ತದೆ, ಟೈಮು ಸೇವ್ ಆಗುತ್ತೆ. ಇದನ್ನ ನೀವು ಹೊಸ್ದಾಗಿ ಫಾರ್ಮ್ ಮಾಡೋರು ಸ್ಟಾರ್ಟಿಂಗ್ ಅಲ್ಲಿ ಒಂದು 25 ದಿವಸ ಅಳವಡಿಸ್ಕೊಂಡು ನೋಡಿ ಎಷ್ಟು ಈಸಿ ಇರ್ತದೆ. ಪ್ಲಸ್ ಹಸು ಆಹಾರ ಆರೋಗ್ಯನೂ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಒಂದು ಇನ್ನೊಂದೇನಪ್ಪಾ ಅಂದ್ರೆ ಈಗೆಲ್ಲ ಪೆಡಾಕ್ ಸಿಸ್ಟಮ್ ಅಂದ್ರೆ ಫಾರ್ಮ್ ಮಾಡಿದವರು ಈಗೇನ್ ಮಾಡ್ತಾರೆ, ಹಸುನ ಹೊರಗಡೆ ಬಿಟ್ಬಿಡ್ತೀವಿ. ಅವಾಗ ನೀರ್ ಕುಡಿಸೋ ಅವಶ್ಯಕತೆ ಇರಲ್ಲ, ಅವಾಗ ನೀರ್ ಕುಡಿಸೋ ಅವಶ್ಯಕತೆ ನಮ್ಗೆ ಇರಲ್ಲ. ಅದರಿಂದ ನಾವು ಮೇವು ಒಂದು ಹಾಕಿದ್ರು ಸಾಕು. ಹಾಲು ಕದ್ಬಿಟ್ಟು ಮೇವು ಹಾಕಿದ್ರೆ ಅದು ಹಸು ಆಟೋಮೆಟಿಕ್ ಆಗಿ ಹೊರಗಡೆ ಅಲ್ಲಲ್ಲ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ನೀರಿಗೆ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಆ ವ್ಯವಸ್ಥೆಗೆ ನೀರು ಕುಡ್ಕತ್ತ ಅದಕ್ಕೆ ಬೇಕು ಅಂದಾಗ ನೀರು ಕುಡಿದು ಮನೆ ಕತ್ತದಲ್ಲ ಅದು ಇನ್ನೂ ಚೆನ್ನಾಗಿ ಹಾಲ್ಗೆ ಇಳುವರಿ ಬರುತ್ತೆ. ಅದನ್ನು ಮಾಡ್ಬೋದು. ಈ ಪೆಡಾಕ್ ಸಿಸ್ಟಮು ತುಂಬಾ ಒಳ್ಳೆ ಸಿಸ್ಟಮು. ಅದರಿಂದ ಕೆಲಸ ಎಷ್ಟು ಕಮ್ಮಿ ಆಗುತ್ತೆ ಅಂದ್ರೆ ಒಂದು ತಪ್ಪೆ ಬಾಚೋದು ಕಮ್ಮಿ ಆಗುತ್ತೆ. ಡೈಲಿ ಒಂದ್ 3 ಟೈಮ್ ನಾವು ತಪ್ಪೆ 3-4 ಟೈಮ್ ಏನ್ ತಪ್ಪೆ ಬಾಚ್ತೀವಿ, ಮತ್ತೆ ಹಸು ಮೈ ತೊಳೆಯೋದು ಅಷ್ಟೇನೆ, ಅವೆಲ್ಲ ಕಮ್ಮಿ ಆಯ್ತದೆ ಸ್ನೇಹಿತರೆ ಪೆಡಾಕ್ ಸಿಸ್ಟಮ್ ಮಾಡ್ಕೊಂಡ್ರೆ. ಆ ತರ ನಿಮ್ಗೆ ಒಂದು ಆಹಾರದ ಹಸುವಿಗೆ ಇದು ಆಹಾರ ಪದ್ಧತಿ ಆ ತರ ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಇಳುವರಿ ಬರುತ್ತೆ. ಓನ್ಲಿ ಫಾರ್ಮಲ್ಲಿ ಕೆಲಸ ಮಾಡೋರಿಗೆ ಈ ಮೆಥಡ್, ಹೊರಗಡೆ ಎಲ್ಲೂ ಬಿಡ್ದಲೆ ಫಾರ್ಮಲ್ಲಿ ಇರೋಂಥ ಹಸುಗಳಿಗೆ ಮೇವು ಹಾಕ್ತಿವಲ್ಲ ಅಂತ ಹಸುಗಳಿಗೆ ಈ ತರ ಒಂದು ಮೆಥಡ್ ಯೂಸ್ ಮಾಡಿ ನೋಡಿ. ಯಾಕೆಂದ್ರೆ ಎಷ್ಟು ಕೆಜಿ ಮೇವು ಹಾಕ್ಬೇಕು ಅನ್ನೋದೇ ಗೊತ್ತಿರಲ್ಲ. ಆಲ್ಮೋಸ್ಟ್ ಗೊತ್ತಿರೋರಿಗೆ ಗೊತ್ತಿರ್ತದೆ, ಕೆಲವ್ರಿಗೆ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಿರ್ಲಿಲ್ಲ. ನಾವು ಬೇರೆ ಯಾವ್ದೋ ವಿಡಿಯೋ ನೋಡ್ಕೊಂಡು ಆಗ ಓ ಇಷ್ಟ ಹಾಕ್ಬೇಕೇನೋ ಇಷ್ಟ ಹಾಕ್ಬೇಕೇನೋ, ಅವ್ರು ಕೆಲವರು 14 ಕೆಜಿ ಹೇಳಿದ್ರು, ಕೆಲವರು 15 ಕೆಜಿ ಹೇಳಿದ್ರು. ನಾವು 15 ಕೆಜಿ ಹಾಕ್ತೋ, ಆ ಹಸುಗ್ ಸಾಕಾಗ್ಲಿರ್ಲಿಲ್ಲ, ದೊಡ್ಡ ಹಸುಗಳಿದ್ದು ನನ್ನ ಹತ್ರ. ಈ ಒಂದು 18-18 ಕೆಜಿ ಹಾಕ್ತೋ, ಇನ್ನ ಅದಕ್ಕಿಂತ ದೊಡ್ಡ ಹಸುಗಳೇನ್ ನಮ್ಮ ಹತ್ರ ಇಲ್ಲ, ಒಂದು 14-15 ಲೀಟರ್ ಕೊಡೋ ಅಂತ ಹಸುಗಳು ನಮ್ಮ ಹತ್ರ ಇದ್ದು, ಅದರಿಂದ ನಾವು ಒಂದು 18 ಕೆಜಿ ಮೇಂಟೈನ್ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ನೀವು ಕೂಡ ನಿಮ್ಮ ಹಸುಗೆ ಕೆಪಾಸಿಟಿ ಏನಿದೆ ನೋಡ್ಕೊಳ್ಳಿ, ನೋಡ್ಕೊಂಡು ನೀವು ಹಸುಗೆ ಮೇವು ಹಾಕಿ. ನನ್ನ ಅನಿಸಿಕೆ ಬೆಳಗ್ಗೆ 18 ಕೆಜಿ, ಸಂಜೆ 18 ಕೆಜಿ ಮೇವು ಹಾಕ್ಲೇಬೇಕು ನೀವು. ಅದು ಹಾಕಿದ್ರೆ ನಿಮ್ಗೆ ಹಸು ತುಂಬಾ ಗ್ರೋತ್ನೆಸ್ಸು ಇರ್ತದೆ, ಪ್ಲಸ್ ಒಳ್ಳೆ ಹಾಲು ಇಳುವರಿನೂ ಕೊಡ್ತದೆ. ಇದು ನಮ್ಮ ಹಸುಗೆ ಆಹಾರ ಪದ್ಧತಿ ಮತ್ತೆ ಟೈಮಿಂಗ್ಸು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನು ಬೇರೆ ಬೇರೆ ನಿಮ್ಗೆ ಏನಾದ್ರೂ ವಿಡಿಯೋಸ್ ಬೇಕು ಅಂದ್ರೆ ಯಾವ ಟಾಪಿಕ್ ಬಗ್ಗೆ ಈ ವಿಡಿಯೋ ಬೇಕು, ಹಸುಗೆ ಸಂಬಂಧಿಸಿದಂತಾಗಿರ್ಬೋದು, ಅಗ್ರಿಕಲ್ಚರ್ಗೆ ಸಂಬಂಧಿಸಿದಂತಾಗಿರ್ಬೋದು, ಆ ವಿಡಿಯೋಗಳು ನೀವು ಕಮೆಂಟ್ ಮುಖಾಂತರ ನಂಗೆ ತಿಳಿಸಿದ್ರೆ ನಾನು ಅದಕ್ಕೆ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ ಸ್ನೇಹಿತರೆ. ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.
ವಂದೇ ಮಾತರಂ, ಜೈ ಕರ್ನಾಟಕ.